ಇವನು ಒಳ್ಳೆ ಚೆನ್ನಾಗಿ ಕೇಳ್ತಾನೆ. ನಾನು ಹೇಳಿದ್ನೆ ಮೇಷ್ಟ್ರಿಗೆ ಕುಯ್ಯ ಕುಯ್ಯ ಅಂತ ಹೊಳ್ರಿ ಅಂತಾನೆ. ಆ, ನಾನ್ ಹೇಳದ್ನ ಪೂರ್ತಿ ಕೇಳಿಸ್ಕೋಬೇಕಪ್ಪ. ಅದಕ್ಕೆ ಹೇಳಕ್ಕಿಂತ ಮುಂದಾಗೆ ಊರ್ ಮುಂದಾಗೆನ ಹ್ಞೂ ಅಂತ ಹೇಳ್ತಾ ಕುಕ್ಕ ಅಂತ ನಾನು ಹೇಳಿದ್ನೆ. ಆ, ಹೇಳಲ್ಲ. ಅಲ್ಲ ಕಣಲೋ ಮಂಜ, ನಾವು ಫಸ್ಟೇ ಹೋಮ್ ವರ್ಕ್ ಬರ್ದಿಲ್ಲ. ಈಗ ಮೇಷ್ಟ್ರನ್ನ ಸಿಟ್ಟತ್ತಿ ಹೋಮ್ ವರ್ಕ್ ತೋರ್ಸ್ರಪ್ಪ ಎಲ್ಲಾರು ಅಂತಂದ್ರೆ ಏನು ಮಾಡೋದು? ಥೂ, ಕರೆಕ್ಟ್ ಅಲ್ವನಲ್ಲ ಲೋಕಿ. ಥೂ, ನನಗಿದು ವಾಳಿಲೇ ಇಲ್ಲ ಕಣೋ. ಅಯ್ಯಯ್ಯೋ, ಮೇಷ್ಟ್ರಿಗೆ ಹೆಂಗಪ್ಪ ಸಮಾಧಾನ ಮಾಡೋದು? ಸುಮ್ಕಿರು ಸುಮ್ಕಿರು, ಹೋಮ್ ವರ್ಕ್ ಅನ್ನೋ ಪದನೇ ಹೇಳ್ಬೇಡ. ಮೇಷ್ಟ್ರ ಫೀಲ್ಡ್ ಮುಗ್ದೋಗಿ ಬ್ಯಾರ್ಯಾರು ಬರ್ತಾರೆ ಅಂತ ತಕನ ಸುಮ್ಮನೆ ಹಂಗೆ ಇದ್ಬಿಡು. ಹ್ಮ್.
ಎಲ್ರಪ್ಪ ಒಬ್ಬೊಬ್ರೆ ಹೋಮ್ವರ್ಕ್ ತಗೊಂಬಂದು ಟೇಬಲ್ ಮೇಲೆ ಇಡಿ.
ಥೂ, ಇವ್ನ್ ಯಾವನೆಲ್ಲ ಗಂಡಸರು ಕೇಳ್ದಂಗೆನ ಮೇಷ್ಟ್ರು ಹೋಮ್ ವರ್ಕ್ ಕೇಳೇ ಬಿಟ್ರು. ಲೋ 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 ಲೋಕಿ, ನಿನ್ನ ನಾಲ್ಗೆಗೆ ಏನಾರ ಮಚ್ಚ ಕಿಚ್ಚೈತೇನಲ್ಲ? ಬೆಳಗ್ಗೆ ನೀರು ಪಂಗ್ ನಾಲ್ಗೆ ಉಜ್ಜುವಾಗ ಮಚ್ಚ ಹಂಗೆ ಬಿಟ್ಕಿಟ್ಕೊಂಡ್ ಬಂದೇನೋ. ಮಚ್ಚ ಹೋಗತಕ್ಕ ನಾಲ್ಗೆ ಉಜ್ಜು ನನ್ ಮಗನೇ, ನೀನ್ ಹೇಳ್ದಂಗೆ ಆತಿರ್ಲಿ. ನನ್ ಮಗ್ನೆ ಕೋಳಿ ಹುಂಜ, ಮೇಷ್ಟ್ರು ಹೋಮ್ ವರ್ಕ್ ಕೇಳ್ತಾವ್ರೆ, ಏನಪ್ಪ ಮಾಡೋದೀಗ ಅಂತ ನಾನ್ ತಲೆ ಕೆಡಿಸ್ಕೊಂಡಿದ್ರೆ ಈ ನನ್ನ ಮಗ ಮಚ್ಚೆ ಚಿಂತೆ ಮಚ್ಚೆದು. ಅಯ್ಯ ನೀ ಮಚ್ಚಿ ಗೊಣ್ಣೆ ಸೊರಕ್ ನನ್ ಮಗ್ನೆ. ಹಾ, ಏನ್ ಪಾಪ ಕಷ್ಟಪಟ್ಟು ಹಗಲು ರಾತ್ರಿ ಬರ್ದವನೇ, ಬರ್ದಿರೋದ್ನ ಪಾಪ ಮನೆಗೆ ಬಿಟ್ಕೊಂಡ್ಬಿಟ್ಟವ್ನೇನೋ ಮಂಗೆ ಬೀಳತ್ತ ಅಂತಾನೆ. ಏ ಬೇಡವು, ಬಂದು ಬಾರಿತಿದ್ದನು ನನಗ್ ನಿದ್ದೆ ಬತ್ತಿಲ್ಲ ಕಣಲ ಬತ್ತಿಲ್ಲ ಕಣಲ್ಲ ಅಂತಂದ್ರು ಆಕಳಿಸಿ ಆಕಳಿಸಿ ಒಳ್ಳೆ ಎಮ್ಮೆ ಆಕಳಿಸ್ದಂಗೆ ನಿದ್ದೆ ಬರ್ಸಿ ಐದು ಐದು ನಿಮಿಷ ಮನೆಕೆವಣ ರೆಸ್ಟ್ ಮಾಡೋಣ ಅಂತ ಮನಗಿಸ್ಬಿಟ್ಟು ಬೇಡಲ್ಲು. ಬೆಳಿಗ್ಗೆ ತಕನ ಎಬ್ಬರಿಸ್ದಂಗೆ ಗೊರಕೆ ಹೊಡ್ಕೊಂಡ್ ಮನಗಿಸಿದ್ದಾನ ಮಗ ನೀನು. ಹ, ಈಗ ಬಂದ್ಬಿಟ್ಟು ನಾನೇನೋ ಇವ್ನಿಗೆ ಹೋಮ್ವರ್ಕ್ ಬರೆಯಕ್ಕೆ ಅಡ್ಡಿ ಪಡಿಸಿನೇನೋ ಅಂತ ಕೇಳ್ತಾನೆ. ಆ ತೆಗ್ದಿತ್ಲಿಂದ ಮೊಣಕೈಯ ಗುದ್ದಿರು ಮುಷ್ಣಿಗೆ ಮುಷ್ಣಿ ನಾಲ್ಕಾಗ್ಬೇಕು. ಸೊ ಆತು ಬಿಡೋ ಮಂಜ, ಇವಾಗ ಮೇಷ್ಟ್ರು ಹೋಮ್ವರ್ಕ್ ಕೇಳ್ತಾರಲ್ಲ, ಏನ್ ಮಾಡೋದು ಅಂತ ಏನು ಐಡಿಯಾ ಮಾಡೋದು?
ಏ ಇಡಿಯಟ್ಸ್, ಕಿವಿ ಕೇಳಿಸಲ್ವೇನ್ರ ನಿಮ್ಗೆ ಯಾರಿಗೂ? ಹಾ, ಹೋಮ್ವರ್ಕ್ ತಕೊಂಬಂದು ಟೇಬಲ್ ಮೇಲೆ ಇಡ್ರಿ ಅಂತ ಹೇಳಿ ಎಷ್ಟೊತ್ತಾಯ್ತು? ಹಾ, ಏನ್ ಕಿವಿ ಕೇಳಿಸಲ್ಲ ನಿಮ್ಗೆ? ತಮಟೆ ಹೊಡೆದು ಹೇಳ್ಬೇಕಾ ನಿಮ್ಗೆ?
ಏನು ಬೇಡ ಹೇಳಿ ಸ, ತಮಟೆ ತರಕ್ಕೆ ಊರೊಳಕ್ ಹೋಗ್ಬೇಕು. ನೀವು ಊರೊಳಕ್ ಹೋದ್ರೆ ಇಲ್ಲೆಲ್ಲ ಗಲಾಟೆ ಮಾಡ್ತಾರೆ. ನೀವು ತಮಟೆ ಏನ್ ತರಕ್ ಹೋಗ್ಬೇಡ್ರಿ, ನಾವೇನೋ ತಕೊಂಬಂದಿರ್ತೀವಿ ಬಿಡಿ ಸ.
ಆಹಾ ಆಹಾ, ಈ ತರ್ಲೆ ಮಾತ್ಗೇನ್ ಕಡಿಮೆ ಇಲ್ಲ ರಾಸ್ಕಲ್. ತಗೊಂಬಂದ್ ಇಡ್ರೋ ಬೇಗ ಬೇಗ.
ಸರ್, ನಾನು home work ತಕೊಂಬಂದಿದ್ದೀನಿ ಸರ್, ರೈಟ್ ಹಾಕಿ ಸರ್.
ಹಾಂ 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 ನಿಂದೇನಮ್ಮ ಸೌಮ್ಯ ಇದು? ವೆರಿ ಗುಡ್, ವೆರಿ ಗುಡ್. ತುಂಬ ಚೆನ್ನಾಗಿ ನೀಟಾಗಿ ಬರ್ತಿದ್ಯಮ್ಮ, ಎಲ್ಲೂ ಒಡ್ದಾಕಿಲ್ಲ, ಚಿತ್ ಮಾಡಿಲ್ಲ. ಆ, ಚಿತ್ರಗಳನ್ನೆಲ್ಲ ನೀಟಾಗಿ ತುಂಬ ಚೆನ್ನಾಗಿ ಬರ್ದಿದ್ಯಾ. ಗುಡ್ ಗುಡ್, ವೆರಿ ಗುಡ್ ಅಮ್ಮ, ಹೋಗಿ ಕೂತ್ಕೋ.
ಸರ್, ಇದು ನನ್ನ home work ಸರ್, ನೀವೊಂದ್ಸಲ ಕರೆಕ್ಷನ್ ಮಾಡಿ ಸರ್.
ಹ್ಮ್ ಓಕೆ. ಹಾಂ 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 ವೆರಿ ಗುಡ್ ಮೀನಾಕ್ಷಿ, ನೀನು ಕೂಡ ತುಂಬ ಚೆನ್ನಾಗಿ ಬರ್ದಿದ್ಯಮ್ಮ, ಅಂದವಾಗಿದೆ. ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆಯಮ್ಮ, ವೆರಿ ಗುಡ್, ವೆರಿ ಗುಡ್. ಕೆಲವು ಕಡೆ ಆ, ಕೆಲವು ಚಿತ್ರಗಳಲ್ಲಿ ಭಾಗಗಳನ್ನು ಗುರುತಿಸಿಲ್ಲ ನೋಡಮ್ಮ, ಅದೊಂದು ಸ್ವಲ್ಪ ಸ್ವಲ್ಪ ಗಮನ ಇಟ್ಟು ನೋಡು, ಓಕೆನಾ? ಹಾಂ, ವೆರಿ ಗುಡ್, ತುಂಬ ಚೆನ್ನಾಗಿ ಬರ್ದಿದ್ಯಮ್ಮ, ಹೋಗು. ಹಾಂ, ನೆಕ್ಸ್ಟ್ ಬನ್ರಪ್ಪ ಯಾರು?
ನೆಕ್ಸ್ಟ್ ಮಿಸ್ಟರ್ ಲೋಕೇಶ್ ಅವರೇ, ಹೋಗಿ ಹೋಗಿ ಹೋಮ್ ವರ್ಕ್ ಬರ್ದಿರೋ ತೋರ್ಸ್ ಹೋಗಿ. ಬೇಡಲ್ಲ ನನ್ ಮಗನೇ, ಸುಮ್ಕಿರಲ್ಲ, ಒಯ್ತಾರ್ ಕಣಲ್ಲ ಮೇಷ್ಟ್ರು, ಜೋರಾಗಿ ಒಯ್ತಾರ್ ಕಣ ಮಂಜ. ನನ್ ಕೈಯೆಲ್ಲ ಕೆಂಪಗಾಗ್ತೈತ್ ಕಣ ಮಂಜ, ಏನ ಮಾಡೋದೀಗ? ಅಯ್ಯ ನಿಮ್ಮ ಚಿಕ್ಕ ಅಣ್ಣ ಸುರುಕ್ ನನ್ನ ಮಗನೇ, ಇದಲ್ಲನ ಎಲ್ಡೆ ಎಲ್ಲಿ ನಿಮಿಷ ಮಣಿಕೆ ಮಾಡ್ಕಣ ಮಂಜ, ನಾನು ಇಬ್ಬರಿಸ್ತೀನಿ ಅಂತನ ಲಾವಡ್ದಲ್ಲ, ಆವಾಗ್ಲೇ ಯೋಚನೆ ಮಾಡ್ಬೇಕಾಯ್ತು. ನಾನು ಹೇಳ್ದೆ ತಾನೆ ಸಾವಿರ ಸತಿನ, ಹ ಬ್ಯಾಡ ಕಣ, ಮೇಷ್ಟ್ರು ರೋಲ್ ದೊಣ್ಣೆ ಮುರ್ದೋಂಗ್ ಒಯ್ತಾರೆ, ಚಿಕ್ಕ ಮುಚ್ಕೊಂಡ್ ಬರ್ಕಮನ ಅಂತ ಹೇಳ್ದೆ ತಾನೆ. ಹ ಏ ನಾನ್ ಗೂರ್ಕ ಗೂರ್ಕ ಕೆಲಸ ಮಾಡ್ತಿದ್ದೆ, ಐದ್ ನಿಮಿಷಕ್ಕೊಂದೊಂದ್ಸತಿ ಎಚ್ಚರ ಆಕೈತ್ ನನಗೆ ಅಂತ ಅಂದೆ. ಏನ ಏನ ಬೇಡಲ್ಲ, ಈಗ ಈಗ ಅನುಭವಿಸುವಾಗ ಹೋಗಿ ಇಕ್ಕಸ್ ಕುಂಡಿ ಮ್ಯಾಕ್ ನಾಲ್ಕು ಇಕ್ತಾರೆ, ಇಕ್ಕಿಸ್ಕೊಂಬೋಗು. ಹಲೋ ಮಂಜ, ನೀನು ಬಾರ ಜೊತೆಗೆ, ನನಗೆ ಒಬ್ಬಂಗೆ ಆದ್ರೆ ಜೋರಾಗಿ ಜಾಸ್ತಿ ಏಟ್ ಆಯ್ತಾರೆ, ಇಬ್ರಿಗಾದ್ರೆ ಒಂದೊಂದು ಅರ್ಧ ಕಳಿಸ್ತಾರೆ ಕಂಬಾರ. ಹಾ ವಾಗಾಸಕ್ಕೆ ಹಾ ನನ್ ಮಗನೇ ಬ್ಯಾಡ ಬ್ಯಾಡ ಅಂದ್ರ ಮನಕಸ್ಬಿಟ್ಟು ಹಾ ಈಗ ಜೊತೆ ಕರ್ಕೊಂಡು ಹೋಗಕ್ ನೋಡ್ತಿದ್ದೆ, ಇಕ್ಸಕ್ ನಂಗುನ ಹೋಗಲು ಹೋಗ, ಫಸ್ಟ್ ನೀನ್ ಹೋಗ್ ಒದೆ ತಿನ್ಕೊಂಬ. ಅಷ್ಟೊತ್ತಿಗೆ ಹೆಂಗ್ ಹೊಡಿತಾರೆ, ಎಷ್ಟ್ ಜೋರ ಹೊಡಿತಾರೆ ಅಂಬದ್ನೆಲ್ಲ ನಾನು ಇಲ್ಲಿಂದಾನೇ ನೋಡ್ತೀನಿ. ಹಂಗೆ ನೋಡ್ಬಿಟ್ಟು ಎಷ್ಟೆಷ್ಟು ಆಕ್ಟಿಂಗ್ ಮಾಡ್ಬೇಕು ಒಂದು ಅದೇ ಬಿದ್ದಾಗ ಅಂತಾನ ಇಲ್ಲ ನಾ ಎಲ್ಲ ನನ್ನ ಪ್ಲಾನ್ ಮಾಡ್ಕೊಂತೀನಿ. ನೀನು ನನ್ ಕರಿಬೇಡಪ್ಪ ಇದಕ್ಕೆಲ್ಲನ, ನಿನ್ನ ಅದೇ ಬೇರೆ ನನ್ನ ಅದೇ ಬೇರೆ. ಹೋಗು ಫಸ್ಟ್ ನೀನು ಹೋಗಿ ತಿನ್ಕೊಂಬ, ಹೆಂಗ ಟೇಸ್ಟ್ ಹೇಳು. ಲೋ ಮಂಜ ಬಾರಲೋ ಪ್ಲೀಸ್ ಕಣಲೋ. ಹಂಗಾರೆ ಇಷ್ಟೇನಾ ನಮ್ ಫ್ರೆಂಡ್ಶಿಪ್ಪು? ಅಷ್ಟೇ ಅಷ್ಟೇ, ನೀನೇ ಫ್ರೆಂಡು ಶಿಪ್ಪು ದೋಣಿ ತೆಪ್ಪ ಅಂದ್ರು ಆಟನ. ಹ್ಮ್ ಒದೆ ತಿನ್ನೋದಲ್ಲ ನನ್ನ ಮಗನೇ, ಬರ್ಕೊಂಡ್ ಹೋಗ್ಲೆ ಅರಾಸಿರ್ಬೇಕಾಯ್ತು. ಈಗ ಕಣ್ಣಾಗ ನೀರ್ ಸುರಿಸ್ತಾನೆ ಗಂಗಾ ಕಾವೇರಿನ. ಹೋಗು ನೀನು, ಹಂಗೆಲ್ಲ ಜಾತ್ರೆ ಕಂಬಾರ್ದು ಕಣಲೋಕಿ, ಹೆಂಗು ಬರ್ದಿಲ್ಲ, ಕುಂಡಿ ಮ್ಯಾಕ್ ನಾಕ್ ವಾರ್ದೆ ಹೊಡಿತಾರೆ ಹಂಗ ಅನ್ಕೊಂಡು ಹೋಗು. ಹಿಂಗೆ ನಿಂತ್ಕ ನಾಲ್ಕು ಬಿಗಿತಾರೆ ಬಿಗಿಸ್ಕೊಂಬ ಅಷ್ಟೇನೆ.
ಏಯ್ ಎಲ್ರೋ, ಆ ಮೀನಾಕ್ಷಿ ಆದ್ಮೇಲೆ ಯಾರು ಬರಲೇ ಇಲ್ಲ. ಏಯ್ ಮಂಜು, ನೀನ್ ತಗೊಂಬರ ಇಲ್ಲಿ ಹೋಮ್ವರ್ಕ್ನ.
ಆ ನಿಮ್ಮ ಮೇಷ್ಟ್ರಿಗೆ ತಲೆಗಿಲ್ ಕೆಟ್ಟೈತೆ ಕಣ. ಆರ್ಡರ್ ಪ್ರಕಾರನ ಮೀನಾಕ್ಷಿ ಆದ್ಮೇಲೆ ಲೋಕಿ ಕರಿಬೇಕು. ಇವ್ರು ನನ್ ಕರಿತಾರಲ್ಲ, ಇವ್ರಿಗೇನ್ ತಲೆಗಿಲ್ ಕೆಟ್ಟೈತೆ? ಆ, ಸ- ಸ- ಸಾ ಆ, ಮೀನಾಕ್ಷಿ ಆದ್ಮೇಲೆ ಲ- ಲ- ಲೋಕಿ ಲೋಕಿ ಬರ್ಬೇಕು ಸಾ. ಹೋಮ್ವರ್ಕ್ ತಕೊಂಡು ಲೋಕಿ ಆದ್ಮೇಲೆ ಸಹ ನಾ ಬರೋದು. ನೀವು ಮುಂದಾಗೆ ಕರಿತೀರ ಸಾ. ನೋಡ್ರಿ ಸಾ, ನೀವು ಎಲ್ಲ ಲೋಕಿನ ಅಂತ ಕರೆಯೋದ್ ಬಿಟ್ಟು, ಲೋಕೇಶ್ ಅಂತ ಕರೆಯೋದ್ ಬಿಟ್ಟು ಮಂಜ ಅಂತ ಮಿಸ್ ಆಗಿದ್ದೀರ ಅಲ್ಲೇನ್ ಸಾ?
ಏನಿಲ್ಲ ಏನಿಲ್ಲ, ಮಂಜ ಅಂತ ಮಿಸ್ ಆಗೇನ್ ಹೇಳಿಲ್ಲ. ಇಲ್ಲಿರೋದು ಒಂದೇ ಮಾಸ್ಟರ್ ಪೀಸು ಅಂತ ಗೊತ್ತಿದ್ದೆ ಮಂಜ ಅಂತ ಕರೆದಿದ್ದು. ತಗೊಂಡ್ ಬಾ. ಏನ್ ತಲೆಹರಟೆ, ಊರಲ್ಲಿ ಇಲ್ದೇ ಇರೋ ತಲೆಹರಟೆ ಎಲ್ಲ ಮಾತಾಡ್ತೀಯ, ಬೇಗ ಬಾ.
ಆ ಈ ಒಯ್ಯನ್ನ ಏನ್ ನನ್ ಕಂಡ್ರೆ ಸಿಟ್ಟೇನಪ್ಪ. ಆ, ಏನೋ ಇವ್ರ ಮನೆಗೆ ಆತದ, ನಾನು ಇವ್ರ ಮನೆಗೆ ಕೋಳಿ ಸಾರ್ ಮಾಡ್ದಾಗ ನಾನ್ ಸಾರ್ಗ್ ಹೋಗಿದ್ನೇನೋ ಅಮ್ಮ ಕೇಳ್ತಾರೆ ಇವ್ರು. ಓ ಲೋ ಮಂಜ, ಮೇಷ್ಟ್ರು ನಿನ್ನೆ ಕರೀತಾರಲ್ಲ. ಲೋ ಇವಾಗ ಏನೋ ಮಾಡೋದು? ಯಾತದನೋ ವಿಡಿಯೋ ಮಾಡಿದ್ಯೇನೋ, ಏನೋ ಮಾಡೋದೀಗ? ಮಾಡ್ಬೇಕಪ್ಪ, ಮಾಡ್ಬೇಕು. ಇವತ್ತು ವಾದೆ ತಪ್ಪಿಸ್ಕೊಬೇಕು ಅಂದ್ರೆ ಏನಾರ ಐಡಿಯಾ ಮಾಡ್ಲೇಬೇಕು. ಐಡಿಯಾ? ಲೋ ಯಾತದಲ್ಲ ಮಂಜ ಅದು ಐಡಿಯಾ? ನನ್ನ ಕೈಲೇನು ಹೇಳಲ್ಲ. ಹಲೋ, ನನಗೂ ಹೇಳಲ್ಲ, ನಾನು ಅದೇನು ಐಡಿಯಾ ನಾನು ಅದನ್ನ ಮಾಡ್ತೀನಿ. ಲೋ ಹೇಳಲು ಮಂಜ. ಏನ್ ಮಾಡ್ತೀನಿ ನೋಡ್ತಾ ಇರುವಾಗ ಏನ್ ಮಾಡ್ತೀನಿ ಅಮ್ಮದ್ನ.
ಹ್ಮ್ ಏನಪ್ಪ ಮಂಜು, ಬರೀ ಕೈಯಲ್ಲಿ ಬಂದಿದ್ಯಾ? ಏನ್ ಸಮಾಚಾರ?
ಅಯ್ಯೋ, ಸಮಾಚಾರದ್ದು ಏನು ಅಂತ ಹೇಳೋಣ ಸ. ಒಂದು ಸ್ಮಾಲ್ ಮಿಸ್ಟೇಕ್ ಮಾಡ್ಬಿಟ್ಟಿದೀನಿ ಸ ಇವತ್ತು.
ಏನು ಮಿಸ್ಟೇಕಾ? ಏ ಏನೋ ಹೇಳ್ತಿದ್ಯಾ ಮಂಜ, ಏನೋ ಮಾಡ್ದೆ?
ಸಾ, ನೀವು ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ರಜಾ ಕೊಟ್ಟಿದ್ದ ದಿನನೇನು ಬ್ಯಾಸ್ಗೆ ರಜಾ ಕೊಟ್ರಲ್ಲ, ಅವತ್ತೇನೇನ ಹೋಮ್ವರ್ಕ್ ಬರೆಯೋಣ ಅಂತ ಹೇಳ್ಬಿಟ್ಟು ಎರಡು ಹೊಸ ಎಕ್ಸರ್ಸೈಸ್ ತಕೊಂಡೋದೆ ಸ. ಅದ್ರಾಗೆ ಒಂದ ಮೂರ್ ನಾಲ್ಕು ದಿನ ಕುಂತ್ ಮಕ್ಕೆ ಕೂಕೊಂಡು ಹೋಮ್ವರ್ಕ್ ಪೂರ್ತಿ ಒಂದ ಬುಕ್ಕ ಬರ್ದೆ ಸ. ಬರ್ದು ಎಲ್ಲ ಕರೆಕ್ಟಾಗಿ ಬರ್ದಿಕ್ದೆ. ಆ ಇವತ್ತು ಬರುವಾಗ ಏನ್ ಮಾಡ್ತೀನಿ, ಇನ್ನೊಂದು ಬುಕ್ಕುನ ಒಂದೇ ತರ ಐತಲ್ಲ ಹೊಸಾದು ಯಾವ್ದು ಬರ್ದಿಲ್ಲದು ಅದನ್ನ ತಕೊಂಬಂದ್ಬಿಟ್ಟಿದೀನಿ ಸ. ಈ ಸ್ಕೂಲ್ಗೆ ಎಂತ ಕೆಲ್ಸ ಆಗ್ಬಿಡ್ತು ನೋಡಿ ಸ. ಏ ಛೇ, ಎಂತ ಕೆಲ್ಸ ಸ. ಬರ್ತಿದ್ರು ಇವತ್ತು ನಿಮ್ಗೆ ತೋರ್ಸಕ್ ಆಗ್ತಿರ್ಲಿಲ್ಲ ಸ. ನನಗೆ ಅದೇ ಸಖತ್ ಬೇಜಾರಾಗ್ ಹೋಗ್ತಾ ಇತ್ತು ಸರ್ ನಂಗೆ.
ಓ ಹೌದಾ ಮಂಜ? ಓ ಸರಿನಪ್ಪ, ನೀನ್ ಹೇಳ್ತಾ ಇರೋದು ನೋಡಿದ್ರೆ ನೀನು ಬರ್ದಿದ್ಯಾ ಅಂತ, ನಿಜವಾಗ್ಲೂ ಬರ್ದಿದ್ಯಾ ಅಂತ ನನ್ಗೆ ಅನ್ನಿಸ್ತಾ ಇದೆ. ಸೊ ಇವತ್ತೊಂದಿನ ನಿನಗೆ ಎಕ್ಸ್ಕ್ಯೂಸ್ ಕೊಡ್ತೀನಿ. ಸೊ ನಾಳೆ ಬರುವಾಗ ಆ ನೋಟ್ಸ್ ಸಮೇತ, ಹೋಮ್ವರ್ಕ್ ಸಮೇತ ನೀನು ಶಾಲೆಗೆ ಬರಬೇಕು, ಸರಿನಾ? ಇಲ್ಲ ಅಂದ್ರೆ ನನ್ನ ತರಗತಿ ಒಳಗೆ ನಿನ್ನ ಸೇರ್ಸಲ್ಲ, ಓಕೆನಾ?
ಹ್ಞೂ ಸ, ನಿಮ್ ತ- ನಿಮ್ಗೂ ಬೇಜಾರು ಮಾಡ್ಬಿಟ್ನ ಸ. ನಾನು ಬರ್ತಿದ್ದೀನಿ ಸ ನಿಜವಾಗ್ಲೂ. ನಾಳೆಗೆ ಬರುವಾಗ ಹೋಮ್ವರ್ಕ್ ತಕೊಂಬರ್ತೀನಿ ಬಿಡಿ ಸ.
ಹ್ಮ್ ಸರಿನಪ್ಪ, ಹೋಗಿ ಕೂತ್ಕೋ. ಮಕ್ಳೇ, ಇವತ್ತು ಯಾರ್ಯಾರ್ದಿನ್ನೂ ಹೋಮ್ವರ್ಕ್ ಚೆಕ್ ಮಾಡಿಲ್ಲ ಅವರೆಲ್ಲರೂ ನಾ ಅವರೆಲ್ಲರ ಹೋಮ್ವರ್ಕನ್ನು ನಾಳೆ ಚೆಕ್ ಮಾಡ್ತೀನಿ. ಎಲ್ಲರೂ ಮರೀದೆ ನಾಳೆನೂ ಹೋಮ್ವರ್ಕ್ ಬುಕ್ಕನ್ನು ತಗೊಂಡು ಬನ್ನಿ. ಸೊ ಈಗ ಮುಂದಿನ ತರಗತಿ ಯಾರು ತಗೋತಾರೆ ಅವ್ರಿಗೆ ಬರೋವರೆಗೂ, ಟೀಚರ್ ಬರೋವರೆಗೂ ಪಿನ್ ಡ್ರಾಪ್ ಸೈಲೆನ್ಸ್ ಇರಬೇಕು, ನಿಶ್ಶಬ್ದವಾಗಿರ್ಬೇಕು. ನಾನು ಹೊರಗಡೆ ಇಲ್ಲೇ ನಿಂತಿರ್ತೀನಿ. ನೀವು ಯಾರು ಮಾತಾಡ್ತಿದ್ದೀರಾ ಜೋರಾಗಿ ಅನ್ನೋದು ನನಗೆ ಗೊತ್ತಾಗತ್ತೆ. ಗೊತ್ತಾದ್ರೆ ಮಾತ್ರ ಒಬ್ಬೊಬ್ರಿಗೂ ಚರ್ಮ ಸುಲ್ದು ಬಿಡ್ತೀನಿ. ಕುತ್ಕೊಳ್ಳಿ ಸುಮ್ಮನೆ.